ಅವ್ರಿಗೆ ಏನು ನಂಗೆ ಒಂದು ಅರ್ಥ ಆಗ್ತಾ ಇಲ್ಲಪ್ಪ. ಅಂದ್ರಕ್ಕೂ ಮಂಚವಾಳು ಅನಂತರಾಮ. ನಮ್ಮ ಕರ್ನಾಟಕದಲ್ಲಿ ಒಬ್ಬ ಕೃಷ್ಣಯ್ಯರಂತ ಇದ್ರು, ಕೃಷ್ಣಯ್ಯರಂತ ಇದ್ರು, ಯಾರೇನು ಹೇಳಿದ್ರು ಕೂಡ ಮಾತಾಡ್ತಾ ಇರಲಿಲ್ಲ. ಬೋಯ್ತೀರಾ ಬೈಕೊಳ್ರಿ, ಇನ್ನೊಂದು ಅಂತೀರ ಅಂದ್ಕೊಳ್ಳಿ, ನನ್ನ ಮಾತ್ರ ಇಷ್ಟೇ ಅನ್ಕೊಂಡು ಎಲ್ಲರ ಮನಸ್ಸನ್ನು ಗೆದ್ದು ಯಾರಾದ್ರೂ ತುಮಕೂರಿನಲ್ಲಿ ಒಬ್ಬ ಇದ್ರೆ ಅದು ಮೊದಲನೇವನೇ ಜ್ಯೋತಿ ಗಣೇಶ್. ಹಾಗಾಗಿ ನಾನು ನಿಮಗೆ ಇಷ್ಟೆಲ್ಲ ಮಾಡಿದ್ದೀರಿ, ಸಾವಿರಾರು ಜನ ಬಂದಿದ್ದೀರಿ. ನಾನು ಸುಮಾರು ಇನ್ನೂ ಒಂದೂವರೆ ಗಂಟೆಗಳ ಕಾಲ ಇಲ್ಲೇ ಇರ್ತೀನಿ. ನಿಧಾನಕ್ಕೆ ಊಟ ಮಾಡಿ. ಬಫೆ ಮಾಡಿದ್ದೀರಾ ರವಿ? ಬಫೆ ಬಫೆ ಎಲ್ಲ ಇದೆ ಅಂತಾರೆ. ಎಲ್ಲರೂ ಕಷ್ಟಪಟ್ಟಿದ್ದೀರಿ. ಕಷ್ಟಪಟ್ಟಿರೋರಿಗೆ, ಕಷ್ಟಪಡ್ದಿರೋ ಸುಳ್ಳು ಹೇಳೋರಿಗೆ, ಏನು ಮಾಡ್ದಿರ ಬಂದು ಶೋ ಮಾಡೋರಿಗೆ, ಎಲ್ಲರ ಪಾದಗಳಿಗೂ ಕೂಡ ನಾನು ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಒಂದು ಮನವಿ ಮಾಡ್ತೀನಿ, ನಲವತ್ತೈದು ವರ್ಷದ ನನ್ನ ರಾಜಕೀಯ ಜೀವನದಲ್ಲಿ ಇಂಥ ಸಂದರ್ಭ ಸನ್ನಿವೇಶ ಯಾರಾದರೂ ಕೊಟ್ಟಿದ್ರೆ ಅದು ತುಮಕೂರಿನ ಮಹಾಜನತೆ, ತುಮಕೂರಿನ ಮಹಾಜನತೆ. ಈ ಜನತೆಗೆ ನಾನು ನನ್ನ ಚರ್ಮ ಸುಲಿದು ಚಪ್ಪಲಿ ಮಾಡಿಕೊಟ್ರು ಕೂಡ ನಿಮ್ಮ ಋಣವನ್ನು ತೀರಿಸೋದಕ್ಕೆ ಸಾಧ್ಯತೆ ಇಲ್ಲ. ಆ ಕೆಲಸವನ್ನು ನಾನು ಮಾಡ್ತೀನಿ, ನನಗೆ ಸ್ವಲ್ಪ ಅವಕಾಶವನ್ನು ನೀವು ಕೊಡಬೇಕು ಅನ್ನೋ ಮನವಿಯನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಎಲ್ಲಿ ಎರಡು ಸಾವಿರ ಎರಡು ಸಾವಿರ ಅನ್ನೋದು ಬಿಟ್ಟು ನಾಲ್ಕು ಸಾವಿರ ಹಾಕ್ಬಿಟ್ರು. ಸುಧಾಕರ್ ಲಾಲ್, ಭೈರಣ್ಣ, ವೀರಭದ್ರಯ್ಯ ಸಾಹೇಬ್ರೆ, ಕೃಷ್ಣಣ್ಣ ಒಂದೇ ಸಾರಿ ಎರಡೆರಡು ಸಾವಿರ ಬಿಟ್ಟು ನಾಲ್ಕು ಸಾವಿರ ಹಾಕ್ಬಿಟ್ರು ಅಕೌಂಟಿಗೆ. ಅಯ್ಯೋ ಏನು ಮಾಡ್ತಾರಪ್ಪ ಈ ತಾಯಿ ಅಂದಿರು ಅಂತೀವಿ. ತಾಯಿ ಏನು ಮಾಡಿದ್ಲು ಅಂದರೆ, ಈ ತಾಯಿ ಸೋಮಣ್ಣ ಬೇಕು, ಸೋಮಣ್ಣ ಮಂತ್ರಿ ಆಗಬೇಕು ಅಂತ ಈ ಭಾಗದ ಎಲ್ಲ ನನ್ನ ತಾಯಿಯಂದಿರು, ನನ್ನ ಹಿರಿಯರು, ಯಾವುದೇ ಸರ್ಕಾರ ಎಲ್ಲೆಲ್ಲ ಮಾಡಿದ್ರು ಕೂಡ ನಿಮ್ಮ ಮರ್ಜಿಗಳಿಗೆ ನಾವಿಲ್ಲ, ನಾವಿರೋದು ಕೆಲಸಗಾರನಿಗೆ. ಆ ಕೆಲಸಗಾರನನ್ನ ಎಲ್ಲ ಒಂದು ಕಡೆ ಮುಖ್ಯವಾಹಿನಿಗೆ ತರಬೇಕು ಅನ್ನುವ ನಿಮ್ಮ ತೀರ್ಮಾನಕ್ಕೆ ಮಧುಗಿರಿ ಇರ್ಬೋದು, ಕೊರಟಗೆರೆ ಇರ್ಬೋದು, ತುಮಕೂರು ಗ್ರಾಮಾಂತರ ಇರ್ಬೋದು, ತುಮಕೂರು ಇರ್ಬೋದು, ತುರುವೇಕೆರೆ ಇರ್ಬೋದು, ಗುಬ್ಬಿ ಇರ್ಬೋದು, ಚಿಕ್ಕನಾಯಕನಹಳ್ಳಿ ಇರ್ಬೋದು, ತಿಪಟೂರು ಇರ್ಬೋದು. ನಾನು ನಿರೀಕ್ಷೆ ಮಾಡಿರಲಿಲ್ಲ. ಮಾಡಿದ್ವ ಲಿಂಗಪ್ಪ? ಅಷ್ಟು ಓಟ್ ಕೊಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ವು. ಕೃಷ್ಣಪ್ಪನವ್ರಿಗೆ ಮಾತ್ರ ಗೊತ್ತಿತ್ತು. ಕೃಷ್ಣಪ್ಪ ಮಸಾಲೆ ಎರಡು ಸೇರ್ಕೊಂಡ್ಮೇಲೆ ಹೈ ಕ್ಲಾಸ್ ಮಸಾಲೆ ಹಾಕಿದ್ರು. ಆದರೆ ಬೇರೆ ಬೇರೆ ಕಡೆ ನೀವು ಮಾಡಿರೋ ನಿಮ್ಮ ಕೆಲಸ, ನಿಮ್ಮ ಶ್ರಮ, ನಿಮ್ಮ ದುಡಿಮೆ, ನಿಮ್ಮ ಚಿಂತನೆ, ನಿಮ್ಮ ದೂರದೃಷ್ಟಿಗೆ ನಾನು ಋಣಿಯಾಗಿರ್ತೀನಿ. ನಾನು ಬೆಂಗಳೂರಿನಲ್ಲೇ ನಾನು ಗೋವಿಂದರಾಜ ನಗರವನ್ನು ಒಂದು ಮಾದರಿ ನಗರವನ್ನಾಗಿ ಮಾಡಿದ್ದೀನಿ.
ಏನೆಲ್ಲವನ್ನು ಮಾಡಿದ್ದೇನೆ. ಆದರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮಂತ್ರಿಯಾಗಿ ಒಂದು ವಾರಗಳ ಕಾಲ ರಿವ್ಯೂ ಮಾಡಿದ್ರೆ ಪುರುಷೋತ್ತಮ ಅವರೇ, ಒಂದು ಪರ್ಸೆಂಟು ಇಲ್ಲ ನೋಡಿ, ಒಂದು ಪರ್ಸೆಂಟು ಇಲ್ಲ. ನಮ್ಮ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವರು, ರಾಜ್ಯದ ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು, ಎಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡೋಣ, ನಿಮ್ಮ ಋಣವನ್ನು ತೀರಿಸೋಣ. ಯಾವ ಜಾತಿ ಕುಲ ಅಂತೀರ ಎಲ್ಲರೂ ಕೂಡ ಕೆಲಸ ಮಾಡಿದ್ದೀರಿ, ತಗಳ ಆರಾಮಾಗಿರು, ಏನು ಆಗೋದಿಲ್ಲ. ಆದರೆ ಒಂದು ಸತ್ಯ, ಅಧಿಕಾರಿಗಳ ಕಾರ್ಯವೈಖರಿಯಲ್ಲಿ ಮುಂದಿನ ವಾರ ಹದಿನೈದು ದಿವಸದಲ್ಲಿ ಬರ್ತೀರಿ, ಎಲ್ಲರ ಸಭೆಯನ್ನು ಕರಿತೀರಿ. ದಯವಿಟ್ಟು ನೀವೇನು ಬೇಕಾದ್ರೂ ಸಜೆಷನ್ ಕೊಡಿ, ಅವನೊಳ್ಳೆಯವನು ಇವನೊಳ್ಳೆಯವನು, ನಿಮ್ಮ ಕೆಲಸಕ್ಕೋಸ್ಕರ ಯಾವನು ಅಧಿಕಾರಿನ ಒಳ್ಳೆಯವರು ಅನ್ನೋ ಸರ್ಟಿಫಿಕೇಟ್ ಮಾತ್ರ ಬೇಡ. ಇಲ್ಲಿ ಏನಪ್ಪ ನಾನು ಹೇಳೋ ತಪ್ಪಿದ್ದೇನ್ರಪ್ಪ? ಬಡವರ ಕೆಲಸ ಯಾರು ಮಾಡ್ತಾನೋ, ಸಾಮಾನ್ಯರ ಕೆಲಸ ಯಾರು ಮಾಡ್ತಾನೋ, ಪಿ ನಂಬರ್ ಯಾರು ಕೊಡ್ತಾನೋ, ಖಾತೆ ಕನ್ಯೆ ಯಾರು ಮಾಡ್ಕೊಡ್ತಾನೋ, ಬಡವ ಬಂದ ತಕ್ಷಣ ಅವ್ನು ಕೆಲಸ ಮಾಡ್ತಾನೋ ಅವನೇ ಅಧಿಕಾರಿ ನಮಗೆ ದೇವರು. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಯಾವಾಗ ಬರ್ತೀನಿ ಯಾವಾಗ ಹೋಗ್ತೀನಿ ಅಂತ ಅನ್ನೋದಕ್ಕಿಂತ ನನ್ನ ಕೆಲಸಗಳಾಗಬೇಕಾಗಿದೆ, ಬಡವರು ಸಹಾಯ ಮಾಡಬೇಕಾಗಿದೆ. ಅದಕ್ಕೆ ನೀವು ಅಧಿಕಾರ ಕೊಟ್ಟಿದ್ದೀರಿ, ನಿಮ್ಮ ಅಧಿಕಾರವನ್ನ ನಿಮಗೆ ವಾಪಸ್ಸು ಸಮರ್ಪಣೆ ಮಾಡ್ತೀನಿ.